ಅಸ್ಸಫಾ ಟ್ರಸ್ಟ್ ಹಾಗೂ ಗ್ಯಾಟ್ ಫ್ಯಾಮಿಲಿ ವತಿಯಿಂದ ಭಕ್ತಾದಿಗಳಿಗೆ ಹಣ್ಣು ಹಂಪಲು ತಂಪು ಪಾನೀಯ ವಿತರಣೆ. ಆಂಧ್ರಪ್ರದೇಶದ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಸನ್ನಿಧಾನಕ್ಕೆ padayatre ಮೂಲಕ ತೆರಳುವ Kolhar ಪಟ್ಟಣದ ಭಕ್ತಾದಿಗಳಿಗೆ ಅಸ್ಸಫಾ ಟ್ರಸ್ಟ್ ಹಾಗೂ ಗ್ಯಾಟ್ ಫ್ಯಾಮಿಲಿ ವತಿಯಿಂದ ಹಣ್ಣು ಹಂಪಲು ತಂಪು ಪಾನೀಯ ವಿತರಿಸಲಾಯಿತು. ಅಸ್ಸಫಾ ಟ್ರಸ್ಟ್ ಅಧ್ಯಕ್ಷ ಹಾಗೂ ಸಮಾಜ ಸೇವಕ ಶ್ರೀ ಚಾಂದ್ ಗ್ಯಾಟ್ ನೇತೃತ್ವದಲ್ಲಿ ಪ್ರತಿವರ್ಷವೂ ಕೂಡ ಶ್ರೀಶೈಲ ಮಲ್ಲಿಕಾರ್ಜುನ ಸನ್ನಿಧಾನಕ್ಕೆ ತೆರಳುವ ಭಕ್ತರಿಗೆ ಅಲ್ಪೋಪಹಾರ, ಹಣ್ಣು ಹಂಪಲು, ತಂಪು ಪಾನೀಯ ವಿತರಿಸುವ ಮೂಲಕ ಭಾವೈಕ್ಯತೆಯ ಸಂದೇಶ ಸಾರುತ್ತಾರೆ. ಅಂತೆಯೇ ಶುಕ್ರವಾರ ಪಟ್ಟಣದಿಂದ ಶ್ರೀಶೈಲಕ್ಕೆ ತೆರಳುತ್ತಿದ್ದ ಸಾವಿರಾರು ಭಕ್ತಾದಿಗಳಿಗೆ ಹಣ್ಣು ಹಂಪಲು, ತಂಪು ಪಾನೀಯ ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಪಟ್ಟಣದ ಪ್ರಮುಖರಾದ ಸಿಎಸ್ ಗಿಡ್ಡಪ್ಪಗೋಳ, ಕಲ್ಲು ದೇಸಾಯಿ, ಆರ್.ಬಿ ಪಕಾಲಿ, ಬಡೆಭಾಯಿ ಗ್ಯಾಟ್, ಚಾಂದ್ ಗ್ಯಾಟ್, ಸಲೀನ್ ಅತ್ತಾರ, ಶ್ರೀಶೈಲ ಮುಳವಾಡ, ಎಂಆರ್ ಕಲಾದಗಿ, ಯಮನೂರಿ ಮಾಕಾಳಿ, ಮನು ಮನ್ನಾಬಾಯಿ, ಆನಂದ ಗಣಿ, ಸಿದ್ದು ಗಣಿ ಹಾಗೂ ಅಸ್ಸಫಾ ಟ್ರಸ್ಟ್ ಪದಾಧಿಕಾರಿಗಳು ಇದ್ದರು. ಬ್ಯೂರೋ ರಿಪೋರ್ಟ್, ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ನೆನಗಡಲಿ ಪರೌತ ಪೌಳ್ಯಾಗ ಹಂಚಾಳ ಪರಿವಾರ ಭಕ್ತ ಉಣಿಸ್ಯಾಳ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.